ಕಾಮಮಾಶ್ರಿತ್ಯ ದುಷ್ಪೂರಂ ದಂಭ ಮಾನಮದಾನ್ವಿತಾ ಮೋಹಾದ್ಗೃಹೀತ್ವ ಸದ್ಗ್ರಹಾನ್ ಪ್ರವರ್ತಂತೆ ಶುಚೂರತಾ. ದಂಭಾಚಾರ, ಬಹಳ ಮಾನ, ಮದ, ಇದರಿಂದ ಯುಕ್ತರಾದಂತಹ ಆ ಜನ ಎಂದೆಂದೂ ಕೂಡ ಕಂಪ್ಲೀಟ್ ಮಾಡಲಿಕ್ಕಾಗಬಾರ್ದು. ಅಷ್ಟು ಕಾಮನೆಗಳನ್ನು ಆಶ್ರಯ ಮಾಡಿಕೊಂಡು ಯಾವುದು ತಮ್ಮ ಹಿಂದೆ ಬರೋದಿಲ್ಲ ಅಂತಹ ಭೋಗ ಪದಾರ್ಥಗಳನ್ನು ಸಂಪಾದನೆ ಮಾಡೋದ್ರೊಳಗೆ ಇಡೀ ಜೀವನದ ಉದ್ದಕ್ಕೂ ಪ್ರಯತ್ನ ಮಾಡ್ತಿರ್ತಾರೆ. ಆಶಾ ಪಾಶಶತೈರ್ಬದ್ಧಾ ಕಾಮಕ್ರೋಧ ಪರಾಯಣಾ ಈಹಂತೆ ಕಾಮಭೋಗಾರ್ಥ ಅನ್ಯಾಯೇನಾರ್ಥ ಸಂಚಯಾನ್. ಈ ದೈತ್ಯರೇನಿದ್ದಾರೆ, ಈ ಅಸುರಿ ಸ್ವಭಾವದವರು ಸಾಯುವ ಪರ್ಯಂತರವಾಗಿ ಬಹಳ ಚಿಂತೆಯನ್ನೇ ಹೊಂತಾರೆ ಅಂತ. ಆಶಾಪಾಶ ಶತೈರ್ಬದ್ಧ, ಅವರದು ನೂರಾರು ಆಶೆ, ಆಶೆಗಳೇ ಪಾಶ. ಭಾಗವತದಲ್ಲಿ ಹೇಳುತ್ತೆ, ಆಶಾಹಿ ಪರಮಂ ದುಃಖಂ ನೈರಾಶ್ಯಂ ಪರಮಂ ಸುಖಂ. ಇಡೀ ನಮ್ಮ ಜೀವನದ ಎಲ್ಲ ದುಃಖಕ್ಕೆ ಕಾರಣ ನಮ್ಮ ಎಕ್ಸ್ಪೆಕ್ಟೇಷನ್, ನಿಮ್ಮ ಆಸೆ. ನೀವು ಆಸೆಯೇ ಇಲ್ಲ ಅಂದ್ಕೊಳ್ಳಿ, ಎಷ್ಟು ಬಂದರೂ ತೃಪ್ತಿ. ನೀವಿಷ್ಟು ಬರಬೇಕು ಅಂತ ಅಂದ್ಕೊಂಡಿದ್ದು ಅಷ್ಟು ಬಾರದಿದ್ದಾಗ ಮಾತ್ರ ದುಃಖಕ್ಕೆ ಅದು ಕಾರಣ ಆಗತ್ತೆ ವಿನ ಏನು ಅಂದ್ಕೊಂಡಿಲ್ಲ, ಸುಮ್ಮನೆ ಖಾಲಿ ಬ್ಯಾಗ್ ಹಿಡ್ಕೊಂಡು ಹೋಗೋದು. ದೇವ್ರೇನು ಕೊಡ್ತಾನ, ನಮ್ಮದೇನು ಇನ್ವೆಸ್ಟ್ಮೆಂಟೇ ಇಲ್ಲ ರೀ, ಏನಿಲ್ಲ, ಕೈ ಮುಕ್ಕೊಂಡಿರೋದು. ಬಂದದ್ದೆಲ್ಲ ಬರಲಿ, ಗೋವಿಂದ ನಿನ್ನ ದಯ ಬಂದಿರಲಿ. ಅದೇ ನಾವು 10 ರೂಪಾಯಿ ಹಾಕಿ 100 ರೂಪಾಯಿ ಬರಬೇಕು ಅಂತ ಒದ್ದಾಡ್ತಿದ್ರೆ ಮಾತ್ರ ಆಶಾಪಾಶ ಶತೈರ್ಬದ್ಧ, ಒಂದಲ್ಲ ಎರಡಲ್ಲ ನೂರಾರು ಕಾಮನೆಗಳು ಅನ್ನುವ ಹಗ್ಗದಿಂದ ಬಂಧಿತರಾದ ಆಸುರಿ ಸ್ವಭಾವದವರು ಏನಾದರೂ ಮಾಡಿ ಸಂಪಾದನೆ ಮಾಡಬೇಕು. ನೋಡಿ, ಹುಟ್ಟುವಾಗ ನಮ್ಗೆ ಯಾರಿಗೂ ಮನಿ ಮೇಲೆ ಏನು ಆಸೆ ಇರಲಿಲ್ಲ ರೀ. ನಮಗೆ ದೊಡ್ಡವರಾಗ್ತಾನೆ ದುರ್ಬುದ್ಧಿಗಳೆಲ್ಲ ಬಂದದ್ದು. ನಾವು ಬೆಳೆದದ್ದಕ್ಕಿಂತಲೂ ನಮ್ಮ ಒಳಗಿರುವ ದುರ್ಬುದ್ಧಿ ಭಾರೀ ಬೆಳೆಯುತ್ತೆ. ಹುಟ್ಟಿದ ಮಗುಗೇನಿಲ್ಲ, ಆಮೇಲೆ ಮಗು ಹುಟ್ಟಿದ ತಕ್ಷಣ ಅದಕ್ಕೆ ಬಟ್ಟೆ ಸುತ್ತಿದ್ರು. ಸ್ವಲ್ಪ ಮಗು ದೊಡ್ಡದಾದ ಮೇಲೆ ಗಂಡಾಗಿದ್ದರೆ ಗಂಡು ಥರ ಡ್ರೆಸ್ಸು, ಹೆಣ್ಣಾಗಿದ್ದರೆ ಹೆಣ್ಣು ಥರ ಡ್ರೆಸ್.
ಗಂಡಾಗಿದ್ದರೆ ಅದಕ್ಕೆ ಶರ್ಟ್, ಶರ್ಟಲ್ಲಿ ಪ್ಯಾಂಟಲ್ಲಿ ಒಂದೊಂದು ಜೇಬ್, ಜೇಬ್ ಅಂದರೆ ಪಾಕೆಟ್, ಪಾಕೆಟ್ ಅಂದರೆ ಅದರೊಳಗೆ ಮನಿ. ಮೊದಲು ಒಂದೊಂದು ಪಾಕೆಟ್ ಇರ್ತಿತ್ತು, ಒಂದೊಂದು ಮನಿ. ಹಿಂದೆ ಮುಂದೆ ಪಾಕೆಟ್ ಆಯಿತು, ಹಿಂದೆ ಮುಂದೆ ತುಂಬಬೇಕು. ಆಮೇಲೆ ಇನ್ನರ್ ಪಾಕೆಟ್ ಅಂತ ಆಯಿತು, ಅದು ಯಾರಿಗೂ ಕಾಣಬಾರ್ದು, ಒಳಗೆ ಮನಿ. ಇದು ಮಗುಗೆ ಈ ಥರದ್ದೆಲ್ಲ ಪ್ಯಾಂಟ್ ಇರಲ್ಲ ರೀ, ಅದು ದೊಡ್ಡದಾಗ್ತಾ ಆಗ್ತಾನೇ ಶುರುವಾಗತ್ತೆ. ಆ ಮನಿ ಎಲ್ಲಿ ಪ್ಯಾಕೆಟ್ ಇದೆ ಅಂದರೆ ಎಲ್ಲ ಪ್ಯಾಕೆಟಲ್ಲೂ ತುಂಬಬೇಕು, ಎಲ್ಲ ಕಡೆ ಜೋಬು, ಎಲ್ಲ ಕಡೆ ತುಂಬಬೇಕು. ಏನಾದರೂ ಮಾಡು, ಮೇಲೋ ಕೆಳಗೋ, ರಂಗನ್ ರೂಟೋ ರಾಂಗ್ ರೂಟೋ, ಇದು ನಂದಲ್ಲ, ಇದು ಕೃಷ್ಣ ಹೇಳ್ತಾನೆ ಅನ್ಯಾಯೇನಾರ್ಥ ಸಂಚಯಾನ್, ಕೆಟ್ಟ ಮಾರ್ಗದಲ್ಲಿ ಆದರೂ ಹಣ ಸಂಪಾದನೆ ಮಾಡಬೇಕು, ಏನಾದರೂ ಆಗಲಿ ತುಂಬ ಸಂಪಾದನೆ ಮಾಡಬೇಕು, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂಥೇಳಿ ನೂರಾರು ಈ ಥರ ನೂರಾರು ಆಸೆ ಇಟ್ಟವರು, ಚಿಂತಾಕ್ರಾಂತರಾದವರು, ಅನ್ಯಾಯ ಮಾರ್ಗದಲ್ಲಿ ಸಂಪಾದನೆ ಮಾಡುವವರ ಚಿಂತೆ ನಾಲ್ಕು ಥರ ಅಂತ ಕೃಷ್ಣ ನಮ್ಮನ್ನೆಲ್ಲ ವರ್ಣನೆ ಮಾಡಿ ಹೇಳ್ತಾನೆ. ಇದಂ ಅದ್ಯಂ ಮಯಾ ಲಬ್ಧಂ ಇಮಂ ಪ್ರಾಪ್ಸೇ ಮನೋರಥಂ. ಇವತ್ತು ಇಷ್ಟು ಬಂದಿದೆ, ಇವತ್ತು ಈ ಕಾಮನೆಗಳನ್ನು ಪೂರ್ಣ ಮಾಡ್ಕೊಂಡು ಬಿಡ್ತೇನೆ. ಇದೊಂದು ಅಂದ್ಕೊಂಡಿದ್ದೆ, ದೇವರು ಸದ್ಯ ಅದು ಕೊಟ್ಟ, ಇದನ್ನು ಅಲ್ಲಿ ಹಾಕ್ಬಿಟ್ಟು ಅದನ್ನು ಇಷ್ಟು ತೊಗೊಂಡ್ಬಿಟ್ರೆ ಪರವಾಗಿಲ್ಲ ಅಂದ್ಕೊಳ್ತಾನಂತೆ. ಇದಮಸ್ತಿ, ಇವತ್ತು ನನ್ನ ಹತ್ರ ಇದಿದೆ, ಅದೊಂದಿಲ್ಲ, ಅದೊಂದು ತಂದುಬಿಡ್ಬೇಕಂದ್ರೆ ಮತ್ತೆ ಸಂಪಾದನೆ ಮಾಡಬೇಕು. ಬ್ಲಾಕ್ ಆ್ಯಂಡ್ ವೈಟ್ ಟಿವಿಲಿ ಬರೋದೇ ನೋಡ್ಕೊಂಡಿರ್ತೀನಿ ಅಂದರೆ ಬೇರೆ ದುಡ್ಡು ಬೇಡ ರೀ. ಇಲ್ಲ ಕಲರ್ ಬೇಕು ಅಂದರೆ ಸ್ವಲ್ಪ ದುಡ್ಡು ಜಾಸ್ತಿ ಬೇಕ್ರಿ. ಹೋಮ್ ಥಿಯೇಟ್ರ್ ಬೇಕಂದ್ರೆ ಇನ್ನೂ ದುಡ್ಡು ಬೇಕ್ರಿ. ಹಾಗಾದ್ರೆ ಏನು, ಅವ್ರ ಮನೇಲಿದೆ ನಮ್ಮ ಮನೇಲಿಲ್ಲ, ಇವ್ರ ಮನೇಲಿದೆ ನಮ್ಮ ಮನೇಲಿಲ್ಲ, ಇದನ್ನು ನೋಡ್ತಾ ನೋಡ್ತಾ ನೂರಾರು ಕಾಮನೆಗಳಿಗೆ ಬದ್ಧರಾಗಿ ದೇವರು ಕೊಟ್ಟದ್ರಲ್ಲಿ ತೃಪ್ತಿ ಪಡದೆ ಇದೊಂದು ಯೋಚನೆ ಅವರ ತಲೆ ಒಳಗೆ ಬರುತ್ತೆ, ನನ್ನಿಂದ ಇವತ್ತು ಇಷ್ಟು ದುಡ್ಡು ಬಂತು, ಈ ದುಡ್ಡಿನಿಂದ ಇದನ್ನು ಹೊಂದಿದೆ, ಇನ್ನು ಬಂದರೆ ಇದನ್ನು ತಗೊಳ್ಬೇಕು. ಇದೆಲ್ಲ ಸ್ಕೀಮ್ಗಳು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ನಮ್ಮ ಸ್ಕೀಮು ಅಲ್ವಾ. ನಿಜವಾಗಿಯೂ ಮದುವೆ ಆದ ಹೊಸ್ತಲ್ಲಿ ಮನೇಲಿ ಏನಿರಲ್ಲ ರೀ. ಆಮೇಲೆ ಮೆಲ್ಲಗೆ ಒಂದು ಬೀರು ತರ್ತೀವಿ, ಬೀರು ಪಕ್ಕದಲ್ಲಿ ಯಾರು ಬಂದರೆ ಕೂತ್ಕೊಳ್ಳೋಕೆ ಸೋಫಾ ಬೇಡವೇ ಅಂತ ಒಂದು ಸೋಫಾ ತರ್ತೀವಿ. ಪಕ್ಕದ ಮನೆಯವರು ಬಂದಿದ್ದು ತೋರಿಸಿ ಸೋಫಾ ಈ ಥರದ್ದು ಇದೆಯಾ ಅಂತ ಇದನ್ನು ವಾಪಸ್ ಕೊಟ್ಟು ತರಕ್ಕೆ ಇನ್ನೊಂದು ಹೋಗ್ತೀವಿ. ಹೀಗೆ ಆಗಿ ಆಗಿ ಎಷ್ಟು ಸಾಮಾನು ಆಗತ್ತೆ ಅಂದರೆ ಮನೆ ಒಳಗೆ ನಮಗಿರ್ಲಿಕ್ಕೆ ಜಾಗ ಇಲ್ಲ, ಸಾಮಾನುಗಳೇ ಜಾಸ್ತಿ. ಯಾರಾದರೂ ಬಂದರೆ ಸಾಮಾನು ಹೊರಗಾಕಿ ಅವ್ರನ್ನ ಒಳಗಿಟ್ಕೋಬೇಕು, ಅವರು ಹೊರಗೋದ್ಮೇಲೆ ಮತ್ತೆ ಸಾಮಾನು ತಂದು ಸಾಮಾನು ಇರತ್ರಿ, ನಾವೇ ಇರಲ್ಲ. ಇಂದಿರಾ ರಮಣ ಗೋವಿಂದ ಗೋವಿಂದ. ಕಾರು ಶೆಡ್ಡಲ್ಲಿರುತ್ತೆ, ಕಾರು ಓನರು ಸ್ಮಶಾನ ಕೊರಟೇ ಹೋಗ್ಬಿಡ್ತಾನೆ.
ಕಟ್ಲೆ ತುಂಬಿದ ಮೇಲೆ ಕ್ಷಣ ಮಾತ್ರ ಇರಲಿಲ್ಲ. ನಮ್ಮ ಟೈಮ್ ಬಾರ್ ಆಯಿತು ಅಂದರೆ 7 ಆಯಿತು, 7:05 ಆಯ್ತು ಅಂದರೆ ಒಂದು ಕ್ಷಣ ಹೇಳೋಗಿಲ್ಲ ಅಂದಮೇಲೆ ಕಟ್ಲೆ ತುಂಬಿದ ಮೇಲೆ ಕ್ಷಣ ಮಾತ್ರ ಇರಲಿಲ್ಲ. ಇದೊಂಥರ ಚಿಂತೆ. ಅಸೌ ಮಯಾ ಹತಶತ್ರು ಹನಿಷ್ಯೇ ಚಾಪರಾಮಪಿ ಈಶ್ವರೋಹಂ ಅಹಂ ಭೋಗಿ ಸಿದ್ಧೋಹಂ ಬಲವಾನ್ ಸುಖಿ ಆಡ್ಯೋ ಅಭಿಜನವಾನಸ್ಮಿ ಕೋನ್ಯೋಸ್ತಿ ಸದೃಶೋ ಮಯ ಯಕ್ಷೇ ದಾಸ್ಯಾಮಿ ಮೋದಿಷ್ಯ ಇತ್ಯಜ್ಞಾನ ವಿಮೋಹಿತಾ. ಅಸೌ ಮಯ ಹತಶತ್ರು, ಇವತ್ತು ನನ್ನ ದ್ವೇಷ ಮಾಡುವ ಇವನನ್ನು ಕೊಂದು ಹಾಕಿಬಿಟ್ಟೆ ಅಂದ್ರೆ ಅಲ್ಲಿಗೆ ಹೋಗ್ತಾನೆ. ದುಡ್ಡು ಸಂಪಾದನೆ ಮಾಡುವ ಬರದಲ್ಲಿ ಒಂದಿಂಚು ಸೈಟ್ ಯಾರು ಎನ್ಕ್ರೋಚ್ ಮಾಡಿದರೆ 4 ಜನನ ಬಿಟ್ಟು ಅವನ ತಲೆ ತೆಗಿಲಿಕ್ಕೂ ಬಿಡಲ್ಲ, ಇಷ್ಟು ಹೊರಟೋಗ್ಬಿಡ್ತಾನೆ. ಇನ್ನೊಂದು ಪ್ರಾಣಿ ಹಿಂಸೆ ಮಾಡಲಿಕ್ಕೆ ಎಷ್ಟು ಎತ್ತರದ ಹಿಂಸೆಗೂ ಹೋಗ್ತಾನೆ. ಅಂತೂ ಒಬ್ಬ ನನ್ನ ಶತ್ರು ಸತ್ತ, ನಾಳೆ ಅವನೂ ಬಿಡಲ್ಲ, ಅವನೊಬ್ಬಿದ್ದಾನೆ, ಅವನು ಹಾಗೆ ಮಾಡ್ತಾ ಇದ್ದಾನೆ, ಅವನ್ನೂ ಮುಗಿಸ್ಬಿಡ್ತೀನಿ. ನನ್ನೇನು ಅನ್ಕೊಂಡಿದ್ರಿ, ಈಶ್ವರೋಹಂ, ನಾನೇ ದೇವರು ಅಂತಾನೆ. ಈಶ್ವರ ಅನ್ನೋ ಶಬ್ದಕ್ಕೆ ಮತ್ತೆ ಅರ್ಥ ಮಾಡ್ತಾರೆ, ಅಹಂ ಸಮರ್ಥ, ನನಗೆ ಪೂರಾ ಕೆಪಾಸಿಟಿ ಇದೆ, ನನ್ನ ಯೋಗ್ಯತೆ. ಕೆಲವರು ಮಾತಾಡುವಾಗಲೇ ಹಾಗಂತಾರ್ರಿ, ನನ್ನೇನು ಅನ್ಕೊಂಡ್ರಿ ಅಂತಾರೆ. ನಾವೇನ್ರಿ ಮನುಷ್ಯರು ಅಂತ ಅನ್ಕೊಂಡಿರ್ತೀವಿ, ಅಲ್ಲ ಅಂತಂದ್ರೆ ಹೇಳಿಬಿಡಿ, ಅವರಲ್ಲ, ಆಸುರಿ ಸಂಪತ್ತಿನವರು. ಅವ್ರು ಕೇಳುವಾಗಲೇ ಹಾಗೆ ಕೇಳ್ತಾರೆ, ನನ್ನೇನು ನನ್ನ ಪರಿಚಯ ನಿಮ್ಗೆ ಇನ್ನೂ ಇಲ್ಲ, ಹೀಗೆಲ್ಲ ಜೋರು ಜೋರು ಮಾಡ್ತಿರ್ತಾರಲ್ಲ, ಅದು ಆಸುರಿ ಸಂಪತ್ತು. ಅವನ ಮನಸ್ಸಿನಲ್ಲಿ ಏನಿರುತ್ತೆ, ಈಶ್ವರೋಹಂ, ನಾನು ಏನೂ ಮಾಡ್ಲಿಕ್ಕೆ ಸಮರ್ಥ, ಯಾವ ಕೋರ್ಟು ಕಾನೂನು ನನ್ನೇನು ಮಾಡಲ್ಲ, ಈ ದುರ್ಬುದ್ಧಿ. ಈಶ್ವರೋಹಂ ಭೋಗಿ, ಜಗತ್ತಿನ ಎಲ್ಲ ಭೋಗ ಪದಾರ್ಥಗಳನ್ನು ನಾನೇ ಎಂಜಾಯ್ ಮಾಡಬೇಕು. ಸಿದ್ಧೋಹಂ ಬಲವಾನ್ ಸುಖಿ ಆಡ್ಯ, ನಾನು ಆಡ್ಯನಾಗಿದ್ದೇನೆ. ಆಡ್ಯ ಅಂದರೆ ಪೂರ್ಣವಾದ ಧನದ ಮದ, ಎಲ್ಲವನ್ನು ದುಡ್ಡಿನಿಂದ ಕೊಂಡುಕೊಳ್ಳುವಂತಹ ದುರ್ಬುದ್ಧಿ ಯಾರಿಗಿದೆ ಇವನನ್ನು ಆಢ್ಯ. ಅಭಿಜನವಾನ್, ಅಭಿಜನ ಅಂದರೆ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್, ನಮ್ಮ ವಂಶ ಏನು ಹೀಗೆಲ್ಲ ಅಂತಿರ್ತಾರೆ, ವಂಶದ ಹೆಸರು ತೊಗೊಂಡಿರ್ತಾರೆ. ನನ್ನಿಂದ ಸಮಾನವಾಗಿ ನನಗೆ ಸಮಾನರಾದವರು ಕೋನ್ಯೋಸ್ತಿ ಸದೃಶೋಮಯ, ನಂಗೆ ಸಮ ಯಾರಿದ್ದಾರೆ. ಇದು ದಾಸರು ಹೇಳ್ತಾರ್ರಿ, ಅನ್ನಮದ, ಅರ್ಥಮದ, ವೈಭವದ ಮದ, ಪ್ರಾಯದ ಮದ, ರೂಪದ ಮದ, ಸತ್ವದ ಮದ, ಧಾತ್ರಿವಶವಾದ ಮದ, ಇದು 7. 7 ಇಲ್ಲದೆ ಇದ್ದವ್ರಿಗೂ ಒಂದು ಬಂದ್ಬಿಡತ್ತೆ. ಇನ್ನು ತನಗೆ ಎದುರಿಲ್ಲ ಎಂದೆಂಬ ಮದದಿಂದ ಭಿನ್ನಹಕ್ಕೆ ಬಾಯಿಲ್ಲವಯ್ಯ. ಅನೇಕ ಚಿತ್ತ ವಿಭ್ರಾಂತ ಮೋಹಜಾಲ ಸಮಾವೃತ ಪ್ರಸಕ್ತ ಕಾಮ ಭೋಗೇಶು ಪತಂತಿ ನರಕೇಶು ಚೌ.
ಅನೇಕ ಚಿತ್ತ ವಿಭ್ರಾಂತ, ಮನಸ್ಸಿನ ಒಳಗೆ ಭ್ರಮೆಗೆ ಒಳಗಾಗ್ತಾರೆ. ನೋಡಿ, ನಾವೆಲ್ಲ ಇರೋದು ಎಷ್ಟು ದಿನ ಇರ್ತೀವಿ ರೀ? ಈ ಪ್ರಹ್ಲಾದರಾಜರು ಹೇಳ್ತಾರೆ, ನಮ್ಮ ಆಯುಷ್ಯ ಕ್ಷಣಭಂಗುರ ಆಯುಷ ಅಂತಾರೆ. ಬಂಗುರ ಅಂದರೆ ಬುಗುರಿ. ಈ ಚಾಟಿ ಸುತ್ತಿ ಆಡಿಸ್ತಾರಲ್ಲ ಮಕ್ಕಳು, ಬುಗುರಿಗೆ ಬಂಗುರ ಅಂತಾರೆ. ನೀವು ಎಷ್ಟೇ ಚಾಟಿ ಸುತ್ತಿ ಅದನ್ನು ಬೀಸಿದ್ರೂ ತಿರುಗಿದ್ರೆ ಎಷ್ಟೊತ್ತು ತಿರುಗ್ಬೋದು? ತಿರುಗಿ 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 ಒಂದಿನ ಡಬ್ಬ ಬೀಳತ್ತೆ. ನಮ್ಮದು ಅಷ್ಟೇ ಬುಗುರಿ ಇದ್ದಾಗೆ ಈಗ ನಾವೆಲ್ಲ ತಿರುಗಿ ತಿರುಗಿ ತಿರುಗ್ತಾ ಇದ್ದೀವಿ. ಒಂದಿನ ಬೀಳೋರೆ. ಈಗಿದ್ದವರು ಇನ್ನೊಂದು ಕ್ಷಣಕ್ಕಿರ್ತಾರೆ ಅನ್ನೋ ಗ್ಯಾರಂಟಿ ಇಲ್ಲ. ಅಷ್ಟರೊಳಗೆ ನಮ್ಮ ತಲೆ ಒಳಗೆ ನೂರಾರು ಸ್ಕೀಮ್ ಬಿಟ್ಟರೆ ಅಮೇರಿಕಕ್ಕೂ ಪ್ರೆಸಿಡೆಂಟ್ ಆಗಿಬಿಡ್ಬೇಕು ಅಂತ ಆಸೆ. ಇವತ್ತೋ ನಾಳೆ ಟಿಕೆಟು, ಆಸ್ಪತ್ರೆಯಲ್ಲಿ ಮಲಗಿರ್ತಾನೆ, ಎಲೆಕ್ಷನ್ ಯಾವಾಗ ಎಲೆಕ್ಷನ್, ಅಲ್ಲೇ ಒಂದು ಸತಿ ಮಿನಿಸ್ಟರ್ ಆಗ್ಬಿಟ್ಟಿರ್ತಾನೆ, ಇನ್ನೊಂದು ಸತಿ ಆಗಬೇಕು, ಅಲ್ಲ ಅಮೇರಿಕ ಅಲ್ಲೂ ನಿಲ್ಲಕ್ಕೆ ಸಿದ್ಧ, ಎಲ್ಲಿ ಏನು ಮಾಡಲಿಕ್ಕೂ ಸಿದ್ಧ. ದುರ್ಬುದ್ಧಿ, ಕೆಲವರಿಗೆ ದುಡ್ಡು ಹೋದರೂ ಅಧಿಕಾರದ ಆಸೆ, ಇದೆಲ್ಲ ಇರುತ್ತಲ್ಲ. ಅನೇಕ ಚಿತ್ತ ವಿಭ್ರಾಂತ ಮೋಹಜಾಲ ಸಮಾವೃತ, ಮೋಹ ಅನ್ನುವ ಬಲೆಯ ಒಳಗೆ ಮುಚ್ಚಲ್ಪಟ್ಟಿರ್ತಾರೆ. ವಿಷಯ ಭೋಗದಲ್ಲಿ ಆಸಕ್ತರಾಗಿ ಕಡೇ ತನಕ ಅದನ್ನು ಅನುಭವಿಸಬೇಕು, ಇದನ್ನು ತರಬೇಕು, ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು ಅಂದ್ಕೊಂಡೆ ಕಡೆಗೆ ನರಕದ ಒಳಗೆ ಬಿದ್ದು ಬಿಡ್ತಾರೆ. ತುಪ್ಪದ ಬಿಂದಿಗೆ ತಿಪ್ಪೆಯ ಮೇಲೆ ದೊಪ್ಪನೆ ಬಿತ್ತಲ್ಲ, ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ. ಮಾಡು ಅಂದರೆ ಕೃಷ್ಣ ಹೇಳಿದ್ದೆ, ಮಾಡು ಅಂದ್ರೆ ಏನು ಗೊತ್ತಾ? ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಅಂದರೆ ಧರ್ಮಕ್ಷೇತ್ರೇ ಕುರುಕ್ಷೇತ್ರ ಒಳಗೆ ಕಾಮನ್ ವರ್ಡು ಕ್ಷೇತ್ರೆ, ಕ್ಷೇತ್ರೇ ಕ್ಷೇತ್ರೇ ಧರ್ಮಂ ಕುರು, ನಿನ್ನ ವರ್ಣಾಶ್ರಮಕ್ಕೆ ವಿಹಿತವಾದ ಕರ್ಮವನ್ನು ಮಾಡು. ಮಾಡು ಸಿಕ್ಕದಲ್ಲ, ಏನು ಮಾಡಬೇಕು ಗೊತ್ತಾಗ್ಲಿಲ್ಲಲ್ಲ. ಮಾಡು ಮಾಡಿದ್ದರೆ ಗೂಡು ಮೋಕ್ಷ ಸಿಕ್ತಿತ್ತು, ಮಾಡು ಸಿಕ್ಕದಲ್ಲ. ಮಾಡಿನ ಪರ್ಮನೆಂಟ್ ಗೂಡು ಮೋಕ್ಷ ಸಿಕ್ತಿತ್ತು, ಮಾಡಲಿಲ್ಲ ಅದಕ್ಕೆ ಗೂಡು ಇಲ್ಲ ಅಂತಾರೆ. ಹಾಗಾದ್ರೆ ಇಂಥ ಗೂಡು ಕಳ್ಕೊಂಡವ್ರು ನಾವು. ಆತ್ಮ ಸಂಭಾವಿತ ಸ್ತಬ್ಧ ಧನಮಾನ ಮದಾನ್ವಿತ ಯಜಂತೆ ನಾಮ ಯಜ್ಞೈಸ್ತೈ ದಂಬೇನಾ ವಿಧಿಪೂರ್ವಕಂ. ಆತ್ಮ ಸಂಭಾವಿತರಾಗಿ ದುರಹಂಕಾರದಿಂದ ಕೂಡಿಕೊಂಡು ದುಡ್ಡಿನ ಮದದಿಂದ ಬೇಕಾದಷ್ಟು ಯಜ್ಞಯಾಗಾದಿಗಳನ್ನು ಮಾಡ್ತಾರೆ. ದೇವರು ಪ್ರೀತನಾಗಲಿ ಎನ್ನುವ ಭಾವ ಇಲ್ಲ. ಶಾಸ್ತ್ರದಲ್ಲಿ ಹೇಳಿದ ಕ್ರಮದಲ್ಲಿ ಮಾಡೋಲ್ಲ, ಸುಮ್ಮನೆ ಜನ ನೋಡ್ತಾ ಇದ್ದಾರೆ ಅಂತ ಭಾರೀ ಹೋಮ, ಭಾರಿ ಭಾರಿ ಪ್ರೋಗ್ರಾಮ್, ಭಾರಿ ಭಯಂಕರ ಅಂತಾರೆ. ಅದು ಭಯಂಕರವೇ, ನರಕಕ್ಕೆ ಹೋಗ್ಬೇಕು ಅಷ್ಟೇ. ಅದರಿಂದ ಏನು ಭಗವಂತ ಪ್ರೀತನಾಗಲಿಲ್ಲ ಅಂತಾದರೆ ಏನು ಮಾಡಿ ಏನು ಪ್ರಯೋಜನ ರೀ? ಏನು ಪ್ರಯೋಜನ? ಅಹಂಕಾರ ಬಲದರ್ಪಂ ಕಾಮಂ ಕ್ರೋಧಂ ಚ ಸಂಶ್ರಿತ ಮಮಾತ್ಮ ಪರದೇಹೇಶು ಪ್ರದ್ವಿಷಂತೋಭ್ಯಸೂಯಕಾ. ಇನ್ನೊಬ್ಬರನ್ನು ಕಂಡು ದ್ವೇಷ ಮಾಡ್ತಾ, ಅವನಲ್ಲಿ ಇಲ್ಲದ ದೋಷವನ್ನೇ ಎಣಿಸ್ತಾ, ಯಾವಾಗಲೂ ಅವನ ಬಗ್ಗೆನೇ ಮಾತಾಡ್ತಾ ತಂಪಾಡಿಗೆ ತಾವು ಹಾಳಾಗಿ ಹೋಗ್ತಾರೆ.
ಇಂಥವರಿಗೆಲ್ಲ ಭಗವಂತ ಹೇಳ್ತಾನೆ, ಇಂಥವ್ರನ್ನ ಏನು ಮಾಡ್ತೀನಿ ಗೊತ್ತಾ? ತಾನ್ ಅಹಂ ದ್ವಿಷತ ಕ್ರೂರಾನ್ ಸಂಸಾರೇಶು ನರಾಧಮಾನ್ ಕ್ಷಿಪಾಮಿ ಅಜಸ್ರಂ ಅಶುಭಾನ್ ಆಸುರೀಷ್ವೇವ ಯೋನಿಷು. ಅರ್ಜುನ, ಅಹಂ ನಾನು, ನನ್ನನ್ನು ದ್ವೇಷ ಮಾಡುವ ಅಂದರೆ ಇಡೀ ಜೀವನದ ಉದ್ದಕ್ಕೂ ದ್ವೇಷ ಅಂದರೆ ಮತ್ತೇನಿಲ್ಲ ರೀ, ದೇವರನ್ನ ಮರ್ತು ಬಿಡೋದೇ ದೊಡ್ಡ ದ್ವೇಷ. ಹರಿವಿಸ್ಮೃತಿ, ದೇವರ ಮರೆವಿದೆಯಲ್ಲ ದೊಡ್ಡ ಅಪರಾಧ ರೀ. ನಿಮ್ಗಿರ್ಲಿಕ್ಕೆ, ಉಳ್ಕೊಳ್ಳಿಕ್ಕೆ, ತಿನ್ನಲಿಕ್ಕೆ, ಉಣ್ಲಿಕ್ಕೆ, ನಿಮ್ಮ ಬದುಕಿಗೆ ಕಾರಣನಾದ ಭಗವಂತನನ್ನು ಮರೆತು ಜೀವನ ನಡೆಸೋದಿದೆಯಲ್ಲ, ಇದಕ್ಕಿಂತ ದೊಡ್ಡ ತಪ್ಪಿನ್ನೇನಿದೆ ರೀ. ಇಂತಹ ದ್ವೇಷಗಳೇನಿದ್ದಾರೆ ಅವರನ್ನು ಅಮಂಗಳ ರೂಪವಾದ ಮನುಷ್ಯ ಅಧಮರಲ್ಲಿ ಅವರನ್ನು ಹುಟ್ಟಿಸಿ, ಅಯೋಗ್ಯರನ್ನಾಗಿ ಹುಟ್ಟಿಸಿ, ಸಂಸಾರದಲ್ಲಿ ಹಾಕಿ ನರಕಕ್ಕೆ ಅವರನ್ನು ಹಾಕ್ತೀನಿ, ಅನೇಕ ಕೆಟ್ಟ ಕೆಟ್ಟ ಜನ್ಮಗಳಲ್ಲಿ ನೂರಾರು ಬಾರಿ ತಿರುಗಿಸ್ತೀನಿ ಅಂತಾರೆ. ಇದರರ್ಥ ನಿಮಗೆ ಬೇರೆ ಬೇರೆ ಜನ್ಮಗಳಲ್ಲಿ ನೂರಾರು ಬಾರಿ ತಿರುಗಬಾರ್ದು ಅಂತ ಆಸೆ ಇದ್ದರೆ ಏನು ಮಾಡಬೇಕು? ದೇವರನ್ನ ಮರಿಬೇಕಾ? ಮರಿಬಾರ್ದಾ? ಮರಿಬಾರ್ದು, ದೇವರನ್ನು ಮರಿಬಾರ್ದು. ನೀವೇನು ಹೆಚ್ಚೇನು ದೇವ್ರು ನಿಮ್ಮ ಕಡೆಯಿಂದ ಏನು ಕೇಳಲ್ಲ ರೀ, ನೀವೇನು ಕೊಡೋಕೆ ಹೋಗಬೇಡಿ, ಸುಮ್ಮ ಅವನ ಹೆಸರು ಹೇಳ್ಕೊಂಡಿದ್ದು ಬಿಡಿ ಅಂತ ಹೆಸರು ಹೇಳಿ ಸಾಕು. ಯತತೋಪಿ ಹರೇ ಪದ ಸಂಸ್ಮರಣೆ ಸಕಲಂ ಹೆಗಮಾಶುಲಯಂ ವ್ರಜತಿ. ಜಗದ್ಗುರು ಮಧ್ವಾಚಾರ್ಯರು ಹೇಳ್ತಾರೆ, ನೀವು ಹೆಸರು ಹೇಳೋಕ್ಕೂ ಯೋಗ್ಯತೆ ಇಲ್ಲ. ಯತತೋಪಿ, ಯತತ ಅಂದರೆ ಪ್ರಯತ್ನ, ದೇವರ ಹೆಸರನ್ನು ಹೇಳಬೇಕು ಅಂತ ಅಂದ್ಕೊಳ್ಳಿ. ಸಾಯಂಕಾಲ ಮಲಗುವಾಗ ಅಂದ್ಕೊಳ್ಳಿ, ಏನಂತ? ಬೆಳಗ್ಗೆಯಿಂದ ರಾತ್ರಿವರೆಗೂ ದೇವರೇ ನಿನ್ನ ಸ್ಮರಣೆ ಮಾಡಲಿಕ್ಕೂ ಆಗಲಿಲ್ಲಪ್ಪ, ನನ್ನಂಥ ಪಾಪಿ ಇನ್ನೊಬ್ಬ ಇಲ್ಲ, ನಾನು ಮಾಡಿದ ತಪ್ಪನ್ನು ಹೇ ನಾರಾಯಣ ಕ್ಷಮಿಸು ಅಂತ ಅನ್ನಿ. ಅಟ್ಟಕ್ಕೂ ರೆಡಿ ಇಲ್ಲ, ಮರ್ತೋತು. ಯಾಕಂದರೆ ಸೀರಿಯಲ್ ನೋಡ್ತಾ ಸೀರಿಯಸ್ ಆಗಿ ಮಲಗಿಬಿಟ್ರೆ ದೇವ್ರ ನೆನಪು ಎಲ್ಲಿ ಬರತ್ರಿ? ಕೆಲವರು ಮಲಗುವಾಗ ನೋಡೋದೇ GRR show ನೋಡಿಕೊಂಡೇ ಮಲಗ್ತಾರೆ, ರಾತ್ರಿ ಎಲ್ಲ ಹಾರಾರೆ, ಬರೀ ಭಯವೇ. ಅದೇ ನೀವು ಪುರಾಣ ಹಾಕ್ಕೊಂಡು ಮಲಗಿ ಲಾಸ್ಟ್ ವರ್ಡ್ ಯಾವುದೋ ವರ್ಡ್ ಕೇಳ್ತಾ ಹಾಗೆ ನಿದ್ದೆ ಮಾಡಿರ್ತೀರಿ, ಎಷ್ಟು ಅನುಕೂಲ ರೀ. ಒಳ್ಳೆ ನಿದ್ದೆಗೆ ನಿದ್ದೆನೂ ಬಂತು, ದೇವ್ರ ಕತೆ ಕಥೆನೂ ಆಯಿತು, ಹೌದಾ? ಹಾಗಾದರೆ ದೇವರನ್ನು ಮರೆತಬಾರ್ದು, ಅವರನ್ನು ಕೆಟ್ಟ ಕೆಟ್ಟ ಜನ್ಮಗಳಲ್ಲಿ ತಿರುಗಿಸಿ ಆಸುರೀಂ ಯೋನಿಮಾಪನ್ನ ಮೂಢ ಜನ್ಮನಿ ಜನ್ಮನಿ, ಅನೇಕ ಜನ್ಮಗಳಲ್ಲಿ ದೈತ್ಯ ಯೋನಿಯಲ್ಲೇ ಅವರನ್ನು ಸೃಷ್ಟಿ ಮಾಡ್ತೇನೆ. ಮಾಂ ಅಪ್ರಾಪ್ಯೈವ ಕೌಂತೇಯ ತಥೋ ಯಾಂತ್ಯಧಮಾಂಗತಿಂ. ಅವರು ಏನು ಮಾಡಿದ್ರು ನನ್ನ ಹೊಂದಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ನೋಡು, ಈ ನರಕಕ್ಕೆ ಮೂರು ಬಾಗಿಲಿದೆ ಅಂತಾನೆ ಭಗವಂತ.
ನೀ ಮೂರು ಬಾಗಿಲನ್ನು ಬಿಟ್ಟುಬಿಟ್ರೆ ಮೋಕ್ಷದ ಬಾಗಿಲಿಗೆ ಬರ್ತೀವಿ. ಈ ನಿಮಗೆ ಆಶ್ಚರ್ಯ, ಸ್ವರ್ಗ ನರಕ ಮೇಲೆ ಕೆಳಗೆ, ಸ್ವರ್ಗ ಮೇಲೆ ನರಕ ಕೆಳಗೆ, ಮೋಕ್ಷ ಮೇಲೆ ಅಂಧಂತಮಸ್ಸು ಕೆಳಗೆ. ಆದರೆ ಇದರ ಬಾಗಿಲು ಅಲ್ಲಿ ಹೋಗಿ ತೆಗೆಯೋ ಹಾಗಿಲ್ಲ ರೀ. ಅದರ ರಿಮೋಟ್ ಭೂಲೋಕದಲ್ಲಿ ಇದೆಯಂತೆ. ಇಲ್ಲೇ ನೀವು ಸ್ವಿಚ್ ಆನ್ ಮಾಡ್ಕೊಂಡಿದ್ರೆ ಮೇಲೋದ ತಕ್ಷಣ ಬಾಗಿಲು ತೆಗೆಯುತ್ತೆ. ಅಲ್ಲಿ ಅದಕ್ಕೆ ಡೋರು ಲಾಕು ಏನಿಲ್ಲ, ಅದರ ಬಾಗಿಲು ತೆಗೆಯೋದೆಲ್ಲ ಇಲ್ಲೇ. ನೀವು ಭೂಲೋಕದಲ್ಲಿದ್ದಾಗ ಸಾಧನೆ ಮಾಡಿದರೆ ಯಾವ ಲೋಕದ ಬಾಗಿಲು ತೆಗಿಬೇಕು ಫಿಕ್ಸ್ ಆಗಿಬಿಡುತ್ತೆ. ನೋಡಿ, ಈ ಭೂಲೋಕದಲ್ಲಿದ್ದಾಗ ಮೂರು ಬಿಡಿ, ಸೀದಾ ನನ್ನ ಬಳಿಗೆ ಬನ್ನಿ ಅಂತಾನೆ. ಯಾವುದದು? ತ್ರಿವಿಧಂ ನರಕಸ್ಯೇದಂ ದ್ವಾರಂ ನಿರಯಮಾತ್ಮನಃ ಕಾಮಃ ಕ್ರೋಧಸ್ತಥಾ ಲೋಭಃ ತಸ್ಮಾದೇತತ್ರಯಂ ತ್ಯಜೇತ್. ಮೂರು ಬಿಡಬೇಕಂತ ಬಿಟ್ಟಿದ್ದ ಆಚಾರ. ಮೂರು ಬಿಟ್ಟದ್ದಕ್ಕೆ ದೊಡ್ಡವರಾಗಿದ್ದು, ಇದಲ್ಲ. ಕೆಲವರು ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅಂತಾರೆ, ಅದಲ್ಲ. ಮೂರು ಯಾವುದು? ಕಾಮ, ಕ್ರೋಧ, ಲೋಭ. ನಿಜವಾಗಿಯೂ ಅರಿಷಡ್ ವರ್ಗ ಅಂತಿರೋದು ಎಷ್ಟದು? 6. ಇಲ್ಲಿ ಹೇಳ್ತಿರೋದು 3. ಇದೇನರ್ಥ ಗೊತ್ತಾ? ನೀವು ಈ ಮೂರು ನೀವು ಜೀವನದಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಬಿಟ್ರೆ ಇನ್ನು 3 ಫ್ರೀ ಬಂದ್ಬಿಡುತ್ತು. ಬೈ ಒನ್ ಗೆಟ್ ಒನ್ ಅಲ್ವಾ ಇವಾಗೆಲ್ಲ. ಅದರಿಂದ 3ಕ್ಕೆ 3 ಫ್ರೀ. ಅದರಿಂದ ಈ ಮೂರನ್ನೇ ತಗೊಳ್ಳದೇ ಇದ್ದರೆ ಫ್ರೀ ಆಗಿರೋದು ಬರೋದೇ ಇಲ್ಲ. ಮೂರು ಯಾವುದು? ಕಾಮ, ಕ್ರೋಧ, ಲೋಭ. ನಿಮ್ಗಿದು ಅರ್ಥ ಆಗಬೇಕು ಅಂದರೆ ಅನ್ಲಿಕ್ಕೇನೆ ಭಾಗವತದಲ್ಲಿ ಒಂದು ಕಥೆ ಇದೆ. ಮೂರು ಇಲ್ದವ್ರ ಕಥೆ ಹೇಳಿದ್ದಾರೆ. ಮೂರು ಇಲ್ದವ್ರ ಕಥೆ ಯಾವ್ದು ಗೊತ್ತಾ? ಅತ್ರಿ. ಅತ್ರಿ ಅನಸೂಯ. ಅತ್ರಿ ಅವ್ರ ಹೆಸರು ನ ತ್ರಿ, ಮೂರು ಇಲ್ಲದವರು. ಯಾವುದು? ಅವರಲ್ಲಿ ಕಾಮ ಇಲ್ಲ, ಅವರಲ್ಲಿ ಕ್ರೋಧ ಇಲ್ಲ, ಅವರಲ್ಲಿ ಲೋಭ ಇಲ್ಲ. ಅದಕ್ಕೆ ಅವರಿಗೆ 3 ಮೆಂಬರ್ಸ್ ಕಣ್ಣು ಮುಂದೆ ಬಂದರು. ಅವ್ರು ಯಾರು 3? ಬ್ರಹ್ಮ, ವಿಷ್ಣು, ಮಹೇಶ್ವರ. ಭಗವಂತನ ಬ್ರಹ್ಮರೂಪ, ಭಗವಂತನ ಶಿವರೂಪ, ಭಗವಂತನ ವಿಷ್ಣು ರೂಪ ಏಕಕಾಲಕ್ಕೆ ನೋಡಿದ ಮಹಾನುಭಾವರು ಅತ್ರಿ ಋಷಿಗಳು. ಈ ದೇವರ ಈ ಮೂರು ರೂಪ ಅವರ ಕಣ್ಣಿಗೆ ಕಾಣಲಿಕ್ಕೆ ಕಾರಣವಾದದ್ದು ಮೂರು ಬಿಟ್ಟದ್ದು. ಯಾವುದು ಮೂರು ಬಿಟ್ಟಿದ್ರು? ಕಾಮ, ಕ್ರೋಧ, ಲೋಭ. ಅದಕ್ಕೆ ಅವ್ರ ಮನೇಲಿ 3 ಜನ ಮಕ್ಕಳಾಗಿ ಬಂದರು. ಆ 3 ಜನ ಮಕ್ಕಳೇ ದೂರ್ವಾಸ, ಚಂದ್ರ, ದತ್ತಾತ್ರೇಯ. ಈ ಮಕ್ಕಳು ಎಲ್ಲಿ ಹುಟ್ಟಿದ್ರು? ಅನಸೂಯ. ಅಸೂಯ ನ, ಯಾರಲ್ಲಿ ಹೊಟ್ಟೆ ಕಿಚ್ಚಿಲ್ಲ ಅಂತ ಹೆಂಡತಿ. ಹೊಟ್ಟೆ ಕಿಚ್ಚು ಎಲ್ಲಿ ಬರುತ್ತೆ? ನಮ್ಮ ಮನಸ್ಸಿನಲ್ಲಿ ಹೊಟ್ಟೆ ಕಿಚ್ಚು ಬರುತ್ತೆ. ಅವರ ಮನಸ್ಸಿನಲ್ಲಿ ಹೊಟ್ಟೆ ಕಿಚ್ಚಿಲ್ಲ, ಬುದ್ಧಿಯಲ್ಲಿ ಹೊಟ್ಟೆ ಕಿಚ್ಚಿಲ್ಲ. ನಮಗೆಲ್ಲ ಬುದ್ಧಿಯೇ ಹೆಂಡತಿ. ಅಲ್ಲಿ ಹೆಂಡತಿಯ ಬುದ್ಧಿ ಹೊಟ್ಟೆ ಕಿಚ್ಚಿಲ್ಲದವಳು ಹೆಂಡತಿಯಾಗಿದ್ಲು. ಮೂರು ಬಿಟ್ಟವರಿಗೆ ಹೊಟ್ಟೆ ಕಿಚ್ಚು ಇಲ್ದಿದ್ರೆ ಸ್ವಯಂ ಭಗವಂತನೇ ಮನೆಗೆ ಬರ್ತಾನೆ, ಭಗವಂತನ ಮನೆಗೆ ನೀವು ಹೋಗ್ತೀರಿ ಅಂತ ತೋರಿಸ್ಲಿಕ್ಕೆ ಈ ಮೂರನ್ನು ಭೂಲೋಕದಲ್ಲಿ ಬಿಡು. ಕಾಮ ಬಿಡು, ಕ್ರೋಧ ಬಿಡು, ಲೋಭ ಬಿಡು. ಏತೈರ್ವಿಮುಕ್ತ ಕೌಂತೇಯ ತಮೋದ್ವಾರೈಹಿ ತ್ರಿಭಿಹಿ ನರಃ ಆಚರತ್ಯಾತ್ಮನ ಶ್ರೇಯಃ ತಥೋ ಯಾಂತಿ ಪರಾಂಗತಿಂ.
ಯಾರು ಈ ಮೂರು ಕಾಮಕ್ರೋಧ ಲೋಭಗಳಿಂದ ಮುಕ್ತರಾಗಿರ್ತಾರಂಥ ಮನುಷ್ಯ ಶ್ರೇಯಸ್ ಸಂಪಾದನೆಯ ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ತಾನೆ. ಮುಂದೆ ಉತ್ತಮವಾದ ಪುರುಷಾರ್ಥ ಮೋಕ್ಷವನ್ನೇ ಪಡಿತಾನಪ್ಪ. ಯಶಾಸ್ತ್ರಮಿಧಿ ಮುತ್ಸೃಜ್ಯ ವರ್ತಂತೆ ಕಾಮಕಾತರಃ ನ ಸಿದ್ಧಿಮವಾಪ್ನೋತಿ ನ ಸುಖಂ ನ ಪರಾಂಗತಿ. ಯಾರು ಶಾಸ್ತ್ರದ ವಿಧಿ, ನಾವು ಏನೇ ಮಾಡಬೇಕಾದ್ರೂ ಇದು ಶಾಸ್ತ್ರದ ಸಮ್ಮತವಾಗಿದೆಯಾ ನೋಡ್ಬೇಕು. ಸುಮ್ಮನೆ ನಮ್ಮ ಮನಸ್ಸಿಗೆ ಬಂತು ನಾವು ಮಾಡ್ತೀವಿ, ಮಾಡಬಾರ್ದು. ಆದ್ದರಿಂದ ಯಶಾಸ್ತ್ರಂ ವಿಧಿಂ ಉತ್ಸೃಜ್ಯ ವರ್ತತೆ ಕಾಮಕಾತರ, ಮನಸ್ಸೋ ಇಚ್ಛೆ ವರ್ತನೆ ಮಾಡ್ತಿರ್ತಾರೆ. ಏನು ಬೇಕೋ ಅದು ಮಾಡೋದು, ಇದು ಮಾಡ್ಬೋದಾ ಮಾಡಬಾರ್ದಾ, ಇದನ್ನು ಮಾಡಿದ್ರೆ ದೇವರು ಪ್ರೀತನಾಗ್ತಾನ, ಇದು ಶಾಸ್ತ್ರದಲ್ಲಿ ಹೇಳಿದೆಯಾ, ಇದು ನನ್ನ ವರ್ಣಕ್ಕೆ ನನ್ನ ಆಶ್ರಮಕ್ಕೆ ವಿಹಿತವಾದದ್ದ, ವಿಚಾರ ಮಾಡಿ ಮಾಡ್ಬೇಕ್ರಿ. ಏನಿಲ್ಲ ಸುಮ್ಮ ಹಾಗೆ ಮಾಡ್ತಿರೋದು. ಅವನು ನ ಸಸಿದ್ಧಿಮವಾಪ್ನೋತಿ, ಅವನು ಎಂದೂ ಕೂಡ ಸಿದ್ಧಿ ಅಂದರೆ ನನ್ನ ಪಾದಾರವಿಂದ ಹೊಂದೋಲ್ಲ, ನನ್ನ ಅನುಗ್ರಹ ಅವನಿಗಾಗೋಲ್ಲ, ನಿರಂತರವಾದ ಸುಖಭೂತವಾದ ಮೋಕ್ಷಾದಿಗಳು ಅವನಿಗಾಗೋದಿಲ್ಲ. ಆದ್ದರಿಂದ ಅರ್ಜುನ, ನೀನು ಮನಸ್ಸೋ ಇಚ್ಛೆ, ಇವ್ರು ನಮ್ಮ ಚಿಕ್ಕಪ್ಪ, ಇವ್ರು ನಮ್ಮ ತಾತ, ಇವ್ರು ನಮ್ಮ ಆಚಾರರು, ಇವ್ರು ನಮ್ಮ ಗುರುಗಳು, ಇವ್ರ ಜೊತೆ ಹೇಗೆ ಯುದ್ಧ ಮಾಡಬೇಕು, ಯುದ್ಧ ಮಾಡಿದ್ರೆ ಅವೆಲ್ಲ ನೀನು ಮನಸ್ಸೋ ಇಚ್ಛೆ ಮಾತಾಡಬೇಡ, ನಿನ್ನ ಇಚ್ಛೆಗೆ ಬಂದದ್ದಲ್ಲ. ಯಾವುದೇ ಒಂದು ಕರ್ಮ ಮಾಡುವಾಗ ಇದು ಮಾಡಬೇಕಾ ಮಾಡಬಾರ್ದಾ ಅನ್ನೋದಕ್ಕೆ ಶಾಸ್ತ್ರವೇ ಮುಖ್ಯ. ಶಾಸ್ತ್ರದಲ್ಲೇ ಹೇಳಿದರೆ ಅದರ ಬಗ್ಗೆ ಯೋಚನೆ ಮಾಡಬಾರ್ದು, ಮಾಡ್ತಾ ಇರಬೇಕು. ಇದು ಶಾಸ್ತ್ರದಲ್ಲಿ ಹೇಳಿದೆ, ಇದನ್ನು ಮಾಡಿದ್ರೆ ಭಗವಂತ ಪ್ರೀತನಾಗ್ತಾನೆ ಅನ್ನುವ ಭಾವನೆಯಿಂದ ನೀನು ಮಾಡು. ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯ ಕಾರ್ಯ ವ್ಯವಸ್ಥಿತೌ ಜ್ಞಾತ್ವಾ ಶಾಸ್ತ್ರ ವಿಧಾನೋಕ್ತಂ ಕರ್ಮಂ ಕರ್ತುಮಿಹಾರ್ಹಸಿ. ಅದರಿಂದ ಶಾಸ್ತ್ರವೇ ಎಲ್ಲದಕ್ಕೂ ಪ್ರಮಾಣ. ಶ್ರುತಿ ಸ್ಮೃತಿ ಹರೇರಾಜ್ಞ. ಶಾಸ್ತ್ರ ಅಂದರೆ ಏಳು, ಋಗ್ ಯಜುಸ್ಸಾಮ ಅಥರ್ವ ಭಾರತಂ ಪಂಚರಾತ್ರಕಂ ಮೂಲರಾಮಾಯಣಂ ಚೈವ ಶಾಸ್ತ್ರಮಿತ್ಯಭಿಧೀಯತೆ. ಈ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ಅಥವಾ ಶಾಸ್ತ್ರ ಬಲ್ಲವರ ಬಳಿ ಹೋಗಿ ಕೇಳಿ, ಈ ಅಂದ್ಕೊಂಡಿದ್ದೇನೆ ಈ ಕರ್ಮ ಇದನ್ನು ಹೀಗೆ ಮಾಡ್ಬೋದಾ, ಹೀಗೆ ಮಾಡಿದ್ರೆ ಶಾಸ್ತ್ರ ಸಮ್ಮತವಾ, ದೇವರು ಪ್ರೀತನಾಗ್ತಾನ ಅಂತ ಒಂದು ಕಾರ್ಯಕಾರ್ಯದ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕೇ ವಿನಃ ಆ ಶಾಸ್ತ್ರ ಬಿಟ್ಟು ಮಾಡಬಾರ್ದಪ್ಪ. ಜ್ಞಾತ್ವಾ ಶಾಸ್ತ್ರ ವಿಧಾನೋಕ್ತಂ, ಏನೇ ಒಂದು ಕರ್ಮ ಮಾಡಬೇಕಾದ್ರೂ ಕರ್ಮದ ಹಿನ್ನೆಲೆಯಲ್ಲಿ ಶಾಸ್ತ್ರದ ಧರ್ಮವನ್ನು ತಿಳಿದು ಆಚರಣೆ ಮಾಡಬೇಕು. ಅದರಿಂದ ತಸ್ಮಾತ್ ಯುದ್ಧಸ್ವ ಭಾರತ, ಏಳು ನೀ ಏಳು, ಯುದ್ಧಕ್ಕೆ ಏಳು ಅಂತ ಭಗವಂತ ಹಾಗೆ ಅವನನ್ನು ಸಿದ್ಧ ಮಾಡ್ತಾ ಇದ್ದಾನೆ. ನಮ್ಮದು ಒಂದು ಯುದ್ಧನೇ ರೀ. ಸಂಸಾರ ಅನ್ನೋದು ದೊಡ್ಡ ಯುದ್ಧ. ಹೆಂಡತಿ, ಮಕ್ಕಳು, ಗಂಡ, ಹಿಂದಿನ ಮನೆ, ಪಕ್ಕದ ಮನೆಯವ್ರ ಜೊತೆ ಎಲ್ಲ ಯುದ್ಧವೇ ಇದು. ಲೈಫ್ is struggle ಅಂತಾರೆ. ಇದ್ರೊಳಗೆ ನಾವು ಗೆಲ್ಲಬೇಕಿದೆ. ಗೆಲ್ಲಬೇಕಾದ್ರೆ ಶಾಸ್ತ್ರವನ್ನು ಹಿಡಿಬೇಕು, ಕೃಷ್ಣನನ್ನು ಹಿಡಿಬೇಕು. ಕೃಷ್ಣನನ್ನು ಹಿಡಿದರೆ ಮಾತ್ರ ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋರ್ಭೂತಿರ್ಧ್ರುವಾನಿ ತಿರ್ಮ ತಿರ್ಮಮ.